ರೈತರ ಮತ ಪಡೆದ ಆಗಿನ ರಾಜ್ಯ ಸರ್ಕಾರ ರೈತರ ಸವಲತ್ತಿನ ಹಕ್ಕುಗಳನ್ನ ಕಸಿಯುತ್ತಿದೆ. ಈ ಕೀರ್ತಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರಿಗೆ ಸಲ್ತದೆ ಎಂದು ಭಾರತೀಯ ಕಿಸಾನ್ ಸಂಘದ ದಕ್ಷಿಣ ಪ್ರಾಂತ ಅಧ್ಯಕ್ಷ ಅಡ್ಯ ರಮೇಶ್ ರಾಜ್ ಅವರು ಪುತ್ತೂರಿನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಕೃಷಿಗೆ ಅಲ್ಪ ಸ್ವಲ್ಪ ಸಹಾಯವಾಗ್ತಿದ್ದ ಕೃಷಿ ಸಮ್ಮಾನ್ ಯೋಜನೆಯಿಂದ ರಾಜ್ಯ ಸರ್ಕಾರದಿಂದ ಬರ್ತಿದ್ದ ನಾಲ್ಕು ಸಾವಿರವನ್ನ ನಿಲ್ಲಿಸಲಾಗಿದೆ. ಪ್ರತಿ ಲೀಟರ್ ಹಾಲಿಗೆ ರೂಪಾಯಿ ಒಂದೂವರೆ ಕಡಿಮೆ ಮಾಡಲಾಗಿದೆ. ಅಕ್ರಮ ಸಕ್ರಮ ಯೋಜನೆಯಲ್ಲಿ ಈ ಹಿಂದೆ ಇಪ್ಪತ್ತೈದು ಸಾವಿರದಲ್ಲಿ ಟಿಸಿ, ವಿದ್ಯುತ್ ಕಂಬ, ತಂತಿ ಉಚಿತವಾಗಿ ನೀಡಲಾಗ್ತಿತ್ತು. ಈಗ ಕನಿಷ್ಠ ರೂಪಾಯಿ ಒಂದು ಲಕ್ಷದಿಂದ ಗರಿಷ್ಠ ರೂಪಾಯಿ ಐದು ಲಕ್ಷದ ತನಕ ಖರ್ಚು ಮಾಡಿ ವಿದ್ಯುತ್ ಸಂಪರ್ಕ ತೆಗೆದುಕೊಳ್ಳುವಂತೆ ಮಾಡಿದ್ದಾರೆ. ರೈತರ ಮಕ್ಕಳಿಗಿದ್ದ ರೈತ ವಿದ್ಯಾರ್ಥಿ ನಿಧಿಯನ್ನ ನಿಲ್ಲಿಸಲಾಗಿದೆ. ಆರ್ಟಿಸಿಎಂಆರ್, ಇ ಸ್ಟಾಂಪ್ಗಳು ಮತ್ತು ಕಂದಾಯ ಇಲಾಖೆಯ ಇತರೆ ಶುಲ್ಕಗಳನ್ನ ದುಬಾರಿ ಮಾಡಲಾಗಿದೆ ಎಂದು ಹೇಳಿದ ಇವರು, ಕೇರಳದ ವ್ಯಕ್ತಿಗೆ ನಮ್ಮ ರಾಜ್ಯದ ಆನೆ ತುಳಿತದಿಂದ ಸತ್ತ ಎಂಬ ಕಾರಣಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಹದಿನೈದು ಲಕ್ಷ ಪರಿಹಾರವನ್ನ ನೀಡಿದ್ದು, ನಮ್ಮ ರಾಜ್ಯದ ರೈತ ಕೃಷಿ ಚಟುವಟಿಕೆಯಲ್ಲಿನ ಸಂದರ್ಭ ಆನೆ ತುಳಿತದಿಂದ ಸತ್ತಾಗ ಕೇವಲ ಒಂದರಿಂದ ಎರಡು ಲಕ್ಷದ ತನಕ ಪರಿಹಾರವನ್ನ ನೀಡುವುದು ಯಾವ ನ್ಯಾಯ ಎಂದು ಪ್ರಶ್ನಿಸಿದ ಇವರು, ಇಂತಹ ರೈತ ವಿರೋಧಿ ಸರ್ಕಾರವನ್ನ ಎದುರಿಸಲು ವಿರೋಧ ಪಕ್ಷ ಸಮರ್ಥವಾಗಿಲ್ಲ ಎಂಬುದು ದುರಾದೃಷ್ಟಕರ. ಆದ್ರೆ ರೈತರು ಎಲ್ಲಿಯಾದ್ರೂ ತಿರುಗಿ ಬಿದ್ರೆ ಸರ್ಕಾರವನ್ನ ಏನ್ ಮಾಡಬಹುದು? ಹಾಗಾಗಿ ಭಾರತೀಯ ಕಿಸಾನ್ ಸಂಘ ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಯ ವಿರುದ್ಧ ಉಗ್ರ ಹೋರಾಟವನ್ನ ಮಾಡಲಿದೆ ಎಂದಿದ್ದಾರೆ. ಕುಮ್ಮಿ ಹೋರಾಟ ಸಮಿತಿ ಪ್ರಮುಖರಾಗಿರುವಂತಹ ಸತ್ಯನಾರಾಯಣ ಭಟ್ ಎಂಜಿ ಅವರು ಮಾತನಾಡಿ, ರೈತರ ಬಹುಕಾಲದ ಬೇಡಿಕೆಯಾದ ಕುಮ್ಮಿ, ಕಾನ, ಬಾನೆ ಭೂಮಿಯ ಸಾಗುವಾಳಿ ಚೀಟಿಯನ್ನ ಕಾನೂನು ಮಾಡಿ ರೈತರಿಗೆ ಕೊಡಬೇಕು. ಆದ್ರೆ ಈಗಾಗಲೇ ಮಂಗಳೂರಿನಲ್ಲಿ ಜಿಲ್ಲಾಧಿಕಾರಿಗಳು ರೈತರನ್ನ ಹುಡುಕಿ ಹುಡುಕಿ ನೋಟಿಸ್ ಅನ್ನ ನೀಡ್ತಾ ಇದ್ದಾರೆ. ಈ ಕುರಿತು ಪ್ರಶ್ನಿಸಿದರೆ ರಾಜ್ಯ ಸರ್ಕಾರದ ಆದೇಶವನ್ನ ನಾವು ಮಾಡ್ಲೇಬೇಕು, ನೀವು ಕುಮ್ಮಿಯನ್ನ ಕೊಡ್ಲೇಬೇಕೆಂದು ಹೇಳ್ತಾ ಇದ್ದಾರೆ. ಮಂಗಳೂರಿನಲ್ಲಿ ಡ್ರೋನ್ ಸರ್ವೆ ಮಾಡ್ತಿದ್ರೆ ಎಂದ ಇವರು ರೈತರ ಮೂಲ ದಾಖಲೆಯಲ್ಲಿರುವಂತಹ ಕೃಷಿ ಭೂಮಿಯನ್ನ ಸರಿ ಮಾಡಿಕೊಡುವಂತೆ ಆಗ್ರಹಿಸಿದ್ದಾರೆ. ಅಡಿಕೆ ಬೆಳೆಗಾರರು ಅಡಿಕೆ ಬೆಳೆಗಾರರು ಎಲೆ ಚುಕ್ಕಿ ಬಾಧೆ ಮತ್ತು ಹಳದಿ ಎಲೆ ರೋಗದಿಂದ ಆತಂಕ ಪಟ್ಟಿದ್ದಾರೆ. ಈ ಕುರಿತು ಇಲಾಖೆಗಳು ಜಾಗೃತಗೊಳ್ಳಬೇಕು ಮತ್ತು ಸೂಕ್ತ ಪರಿಹಾರ ವ್ಯವಸ್ಥೆಯನ್ನು ಕಲ್ಪಿಸುವಂತೆ ಅವರು ಮನವಿ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ಕಿಸಾನ್ ಸಂಘದ ಪ್ರಾಂತ ಸಂಘಟನಾ ಕಾರ್ಯದರ್ಶಿ ನಾರಾಯಣ ಸ್ವಾಮಿ, ಜಿಲ್ಲಾ ಮಹಿಳಾ ಪ್ರಮುಖ ಶಾಂಭವಿ ಉಪಸ್ಥಿತರಿದ್ದರು.
ಈ ಹಿಂದೆ ಇದ್ದಂಥ ಸರ್ಕಾರದಲ್ಲಿ ಇಪ್ಪತ್ತೈದು ಸಾವಿರ ಹಣ ಕಟ್ಟಿದ್ರೆ ಸಂಪೂರ್ಣವಾಗಿ ಟಿ ಸಿ ಇರ್ಬೋದು, ವೈರ್ ಇರ್ಬೋದು, ಕಂಬ ಇರ್ಬೋದು, ಎಲ್ಲವನ್ನು ಕೂಡ ಸರ್ಕಾರ ಮತ್ತು ಇಲಾಖೆಗಳು ರೈತನಿಗೆ ಮಾಡಿ ಫ್ರೀಯಾಗಿ ವ್ಯವಸ್ಥೆ ಮಾಡ್ತಿತ್ತು. ಆದರೆ ಅದನ್ನು ಸ್ಟಾಪ್ ಮಾಡಿದ್ದಾರೆ. ಅದ್ರ ಪರಿಣಾಮ ಏನಾಗಿದೆ, ಒಂದು ಟಿ ಸಿ ಹಾಕ್ಸ್ಬೇಕು ಅಂತಂದರೆ ಕನಿಷ್ಠ ಒಂದು ಲಕ್ಷ ಬೇಕು. ವೈರು, ತಂತಿ, ಮತ್ತು ಆ ಕಂಬ, ಆ ಲೇಬರು ಇವೆಲ್ಲ ಮಾಡ್ತೀವಿ ಅಂತಂದರೆ ನಾಲ್ಕರಿಂದ ಐದು ಲಕ್ಷ ವೆಚ್ಚ ತಗುಲುತ್ತದೆ. ನಾವೇನು ನೂರ ಇಪ್ಪತ್ತು ಮೂವತ್ತಾರು ಸೀಟ್ ಕೊಟ್ಟದಕ್ಕೆ ನಮ್ಗೆ ಇದು ಪ್ರತಿಫಲನ ಇದು. ಹಾಗಾಗಿ ಇನ್ನೂ ಮುಂದುವರೆದು ಹೇಳಬೇಕು ಅಂತಂದರೆ, ಬಡ ರೈತ ಮಕ್ಕಳಿಗೆ ವಿದ್ಯಾರ್ಥಿ ನಿಧಿ ಅಂತಿತ್ತು. ಆ ವಿದ್ಯಾರ್ಥಿ ನಿಧಿಯನ್ನು ನಿಲ್ಲಿಸಿದ್ರು. ಆ ಬಡ ರೈತ ಮಕ್ಕಳುಗಳು ಏನಿದೆ ಅದಕ್ಕೆ ಅನ್ಯಾಯ ಆಗ್ತಾ ಇದೆ. ಇನ್ನು ಇಷ್ಟಕ್ಕೆ ನಿಲ್ಲಿಲ್ಲ, ಡೀಸೆಲ್ ಸಹಾಯಧನ ಅಂತೇಳಿ ಕೊಡ್ತಿತ್ತು ಹಿಂದಿನ ಸರ್ಕಾರ ಎರಡೂವರೆ ಸಾವಿರ ರೂಪಾಯಿನ, ಅದನ್ನು ಸ್ಟಾಪ್ ಮಾಡಿದೆ. ಮತ್ತು ಅದೇ ರೀತಿ R T C, M R, E stamp ಎಲ್ಲರ ಮೇಲೂ ಕಮ್ಮಿ ಮಾಡೋದ್ ಬದಲಾಗಿ ಜಾಸ್ತಿ ಮಾಡೋದೇ ಬೆಲೆನ.
ಮತ್ತೆ ಬಿತ್ತನೆ ಬೀಜ ಕಳೆದ ವರ್ಷ ತಮಗೆಲ್ಲ ಗೊತ್ತಿತ್ತು, ಇಡೀ ರಾಜ್ಯದ ಎಲ್ಲ ತಾಲೂಕುಗಳನ್ನ ಬರಪೀಡಿತ ಅಂತೇಳಿ ಘೋಷಣೆ ಮಾಡೋದು. ಇದರ ಬದಲಿಗೆ ಈ ವರ್ಷ ಏನ್ ಮಾಡ್ಬೇಕಾಯ್ತು, ಪುಕ್ಸಟೆ ಬಿತ್ತನೆ ಬೀಜ ಕೊಟ್ಟಿದ್ರು ರೈತರು ಒಳ್ಳೇದಾಯ್ತಿತ್ತು. ಬೇಡ, ಹಿಂದೆ ಇದ್ದಂಥ ರೇಟ್ ಕೊಟ್ಟಿದ್ರು ರೈತರು ಒಳ್ಳೇದಾಯ್ತಿತ್ತು. ಬದಲಿಗೆ ಸರ್ಕಾರ ಏನ್ ಮಾಡ್ತು, ಅದಕ್ಕೆ ಕನಿಷ್ಠ ಇಪ್ಪತ್ತು ರೂಪಾಯಿ, ಗರಿಷ್ಠ ಮೂವತ್ತೈದು ನಲ್ವತ್ತು ರೂಪಾಯಿವರೆಗೆ ಪ್ರತಿ ಕೆ ಜಿ ಜಾಸ್ತಿ ಮಾಡ್ತು. ಒಂದು ಇಪ್ಪತ್ತೈದು ಕೆ ಜಿ ಚೀಲಕ್ಕೆ ಒಂದು ಸಾವಿರದಿಂದ ಒಂದೂವರೆ ಸಾವಿರ ರೂಪಾಯಿ ಜಾಸ್ತಿನೇ ಮಾಡಿದ್ರು ಇವರು. ಇದು ರೈತರು ಮಾಡಿದಂಥ ಅನ್ಯಾಯ ಅಲ್ವಾ? ಅದೇ ರೀತಿ ಆನೆ ತುಳಿತಕ್ಕೆ ಒಳಗಾದಂಥ ಕೇರಳದವನಿಗೆ ನಮ್ಮ ರಾಜ್ಯದ ಆನೆ ಹೋಗಿ ಸಾಯಿಸ್ತು ಅಂತೇಳಿ ಹದಿನೈದು ಲಕ್ಷ ಕೊಡ್ತು ಸರ್ಕಾರ. ಆದರೆ ನಮ್ಮ ರಾಜ್ಯದಲ್ಲಿ ಎಷ್ಟೋ ಜನ ಕಾಡ ಪ್ರಾಣಿಗಳ ಹಾವಳಿಗೆ ತುತ್ತಾಗ್ತಾ ಇದ್ದಾರೆ. ಎಷ್ಟು ಕೊಡ್ತಾ ಇದ್ದಾರೆ? ಕನಿಷ್ಠ ಒಂದು ಲಕ್ಷ, ಗರಿಷ್ಠ ಒಂದು ಎರಡು ಲಕ್ಷ. ಅಕಸ್ಮಾತ್ ಏನಾದರೂ ರೈತ ಸಂಘಟನೆಗಳು ಗಲಾಟೆ ಮಾಡಿದ್ರೆ ಅಮ್ಮಮ್ಮ ಐದು ಲಕ್ಷ. ಅದು ಮೊನ್ನೆ ನಾವು ಚಿಕ್ಕಮಂಗ್ಳೂರಲ್ಲಿ ಒಂದು ಕಿಸಾನ್ ಸಂಘದ ತುಂಬ ಒತ್ತಾಯ ಮಾಡಿದ ಪರಿಣಾಮ ಐದು ಲಕ್ಷ ಕೊಟ್ಟಿದ್ದಾರೆ. ಅಲ್ಲ ಸ್ವಾಮಿ, ನಮ್ಮ ರಾಜ್ಯದ ಆನೆ ಹೋಗಿ ತುಳಿತು ಅಂತೇಳಿ ಕೇರಳದವ್ರಿಗೆ ನಿಮ್ಗೆ ಹದಿನೈದು ಲಕ್ಷ ಕೊಡೋಕ್ಕಾಗತ್ತೆ. ಆದರೆ ನಮ್ಮದೇ ರೈತರನ್ನ ನಮ್ಮದೇ ಕೃಷಿ ಕಾರ್ಯದಲ್ಲಿ ತೊಡಗಿದಾಗ ಸತ್ರೆ ನಿಮ್ಗೆ ಹದಿನೈದು ಲಕ್ಷ ಕೊಡ್ಲಿಕ್ಕೆ ಏನು ರೋಗ? ಇದು ಅನ್ಯಾಯ ಅಲ್ವಾ ರೈತರು ಮಾಡ್ತಕ್ಕಂಥದ್ದು? ಅದೇ ರೀತಿ ಸಾವಯವ ಕೃಷಿ, ಸಾವಯವ ಕೃಷಿ ಮಾಡ್ತಕ್ಕಂಥ ಉದ್ದೇಶ ಏನು? ರೈತನನ್ನ ರಾಸಾಯನಿಕ ವಿಷ ವಸ್ತುಗಳಿಂದ ಹೊರಗೆ ತರಬೇಕು, ಮತ್ತೆ ಅದ್ರ ಬಂದಂಥ ಆಹಾರ ಪದಾರ್ಥಗಳು ವಿಷಮುಕ್ತವಾಗಿರಬೇಕು, ಅದನ್ನು ತಿಂದಂಥ ಗ್ರಾಹಕರು ಅಂದರೆ ಸಮಾಜ ಆರೋಗ್ಯವಾಗಿರ್ಬೇಕು ಅನ್ನುವಂಥ ಉದ್ದೇಶದಿಂದ ಸಾವಯವ ಕೃಷಿಯನ್ನ ದೇಶ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಅನುಷ್ಠಾನಗೊಳಿಸ್ತಾ ಇತ್ತು. ಹಿಂದೆ ಇದ್ದಂಥ ಸರ್ಕಾರ ಇದಕ್ಕೊಂದು ಸಾವಯವ ಕೃಷಿ ಮಿಷನ್ ಯೋಜನೆ ಕೂಡ ಮಾಡಿತ್ತು. ಆದರೆ ನೀವು ಮಾಡಿದ್ದೇನೋ, ಬಂದ ತಕ್ಷಣ ಆ ಮಿಷನ್ ಅನ್ನ ಸ್ಟಾಪ್ ಮಾಡಿದ್ರಿ, ಇಡೀ ವ್ಯವಸ್ಥೆನ ಬುಡಮೇಲ್ ಮಾಡಿದ್ರಿ. ಸಾವಯವ ಕೃಷಿಗೆ ಏನು ನೀವು ಉತ್ತೇಜನ ಸಿಕ್ಕಿತ್ತೋ ಎಲ್ಲ ಯೋಜನೆಗಳನ್ನ ಸ್ಟಾಪ್ ಮಾಡಿಸಿದ್ದೀರಿ. ಮತ್ತೆ ಕೃಷಿ ಬೆಲೆ ಆಯೋಗ, ಯಾವುದೇ ವಸ್ತುಗಳ ಬೆಲೆ ಈ ವರ್ಷ ಏನಿತ್ತು, ಅದ್ರ ಉತ್ಪಾದನಾ ವೆಚ್ಚ ಏನಿದೆ, ಅದ್ರ ಮೇಲೆ ಏನು ಲಾಭ ಕೊಡಬೇಕು ಅನ್ನುವಂಥದ್ದನ್ನ ಯೋಜನೆ ಮಾಡ್ಲಿಕ್ಕೆ ಸಲುವಾಗಿ ಒಂದು ಕೃಷಿ ಬೆಲೆ ಆಯೋಗ ಅಂತಿತ್ತು. ಆ ಆಯೋಗದಲ್ಲಿ ಮೀಟಿಂಗ್ನೇ ಮಾಡಲಿಲ್ಲ ನೀವು ಎರಡು ವರ್ಷ ಆದ್ರೂ, ಆ ಆಯೋಗಕ್ಕೆ ಕಾಯಂ ಅಧ್ಯಕ್ಷನೇ ಮಾಡಲಿಲ್ಲ ನೀವು ಎರಡು ವರ್ಷ ಆದ್ರೂ. ಅಲ್ಲಿ ಇದ್ರ ಅರ್ಥ ಏನು? ರೈತನನ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡಿದಿರಿ ಅನ್ನೋದಕ್ಕೆ ಇದಕ್ಕಿಂತ ಒಂದು ಒಳ್ಳೆಯ ನಿರ್ದೇಶನ ಬೇಕಾ? ಇದು ಮುಖ್ಯವಾದ ವಿಷಯ. ಮತ್ತೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡಕ್ಕೆ ಪಂಗಡಕ್ಕೆ ಏನ್ ಸಿಕ್ತಿತ್ತೋ ಸವಲತ್ತುಗಳು ಅದೆಲ್ಲ ನೀವು ಬಂದ್ಮೇಲೆ ಸ್ಟಾಪ್ ಮಾಡಿದಿರಿ. ಆ ಯೋಜನೆಗೆ ಇರ್ತಕ್ಕಂಥ ಎಲ್ಲ ಅನುದಾನನೂ ನೀವು ತಗೊಂಡಿದ್ದೀರಿ ಬೇರೆ ನಿಮ್ಮ ಯೋಜನೆಗಳಿಗೆ. ಹಾಗಾಗಿ ಆ ಯೋಜನೆಯಲ್ಲಿ ಇರ್ತಕ್ಕಂಥ ರೈತರುಗಳು ಸೊರಗ್ತಾ ಇದ್ದಾರೆ. ಇದ್ಯಾವ ನ್ಯಾಯ ಇದು? ಅದೇ ನಿಟ್ಟಿನಲ್ಲಿ ಹೇಳಬೇಕು ಅಂತಂದ್ರೆ ವಕ್ಫ್ ಕಾನೂನು, ಇಡೀ ದೇಶದಲ್ಲಿ ವಕ್ಫ್ ಕಾನೂನಿದೆ, ಎಲ್ಲ ರಾಜ್ಯಗಳಲ್ಲಿದೆ. ಆದರೆ ವಿಶೇಷವಾಗಿ ನೀವು ಕರ್ನಾಟಕದಲ್ಲಿ ಯಾಕೆ ಅಷ್ಟೊಂದು ಸಾವಿರಾರು ಎಕರೆಗಳನ್ನ ನೀವು ವಕ್ಫ್ ಇದರಡಿನಲ್ಲಿ ತಂದು ರೈತರ ಆಸ್ತಿಗಳನ್ನ ಕಬಳಿಸ್ಕೊಳ್ರಿ ನೀವು?
ಇದು ನ್ಯಾಯವ? ಇದೆಲ್ಲವನ್ನು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಇದು ರೈತ ವಿರೋಧಿ ಸರ್ಕಾರ ಅನ್ನುವಂಥದ್ದಲ್ಲಿ ಯಾವುದೇ ಇದಿಲ್ಲ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ನಾವೇ ಹೇಳ್ತೀವಿ, ಒಂದು ಇಷ್ಟೊಂದು ರೈತರಿಗೆ ವಿರೋಧವಾದಂತ ಒಂದು ಕೆಲಸವನ್ನು ಮಾಡ್ತಾ ಇದ್ರು ಕೂಡ ವಿರೋಧ ಪಕ್ಷಗಳು ಇದನ್ನ ಎದುರಿಸಕ್ಕೆ ಇನ್ನೂ ಸಮರ್ಥವಾಗಿಲ್ಲ ಅಂತಕ್ಕಂಥದ್ದು ಇಲ್ಲಿ ಬಂದಿರತಕ್ಕಂಥ ವಿಷಯ, ನಮ್ಮ ದುರಾದೃಷ್ಟ ಕೂಡ. ಯಾಕೆಂದ್ರೆ ಒಂದು ಯೋಜನೆ ಕಿತ್ಕೊಂಡ್ರೆ ಒಂದು ವ್ಯವಸ್ಥೆ ಮುಂದೆ ತಿರುಗಿ ಹಿಂದೆ ತಿರುಗಿ ಬೀಳ್ತಾರೆ ಜನ. ಇಷ್ಟೊಂದು ಯೋಜನೆಗಳಿಗೆ ಇನ್ನೂ ಪಟ್ಟಿ ಮಾಡ್ತಾ ಹೋದ್ರೆ ಇನ್ನೂ ಹಲವಾರು ಯೋಜನೆಗಳಿದೆ. ಮತ್ತೆ ಇನ್ನೂ ಮುಂದುವರೆದ್ರೆ ಇವ್ರ ತಲೆ ಒಳಗೆ ಇನ್ನೂ ಏನೇನು ರೈತರ ಯೋಜನೆಗಳು ಕಿತ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಸರ್ಕಾರಕ್ಕೆ ನಾವು ಎಚ್ಚರಿಸ್ತಾ ಇದ್ದೀವಿ, ರೈತರು ತಿರುಗಿ ಬೀಳಕ್ಕೂ ಮೊದಲೇ ಏನು ಈ ಒಂದು ವ್ಯವಸ್ಥೆಗಳಿದಾವೆ, ನೀವು ಇವನ್ನೆಲ್ಲ ನೀವು ಸರಿಪಡಿಸ್ಬೇಕು. ಸರಿಪಡಿಸ್ಲಿಲ್ಲ ಅಂತಂದ್ರೆ ಭಾರತೀಯ ಕಿಸಾನ್ ಸಂಘ ನಮ್ಮ ರಾಜ್ಯದ ಮೂವತ್ತು ಸಾವಿರ ಹಳ್ಳಿಗಳಲ್ಲೂ ಕೂಡ ಇದನ್ನ ಜನಗಳಿಗೆ ತಿಳುವಳಿಕೆ ನೀಡಿ ನಾವು ಉಗ್ರವಾದಂಥ ಒಂದು ಹೋರಾಟವನ್ನ ಮಾಡಿ ಖಂಡಿತ ಯಾವುದೇ ಒಂದು ಬಹುಮತದ ಸರ್ಕಾರವನ್ನ ಒಂದು ವಿರೋಧ ಪಕ್ಷ ಇಳಿಸ್ಬೇಕು ಅಂತಂದ್ರೆ ಐದು ವರ್ಷ ಸಮಯ ಕಾಯ್ಬೇಕದು. ಆದ್ರೆ ಖಂಡಿತ ರೈತ ಏನಾದ್ರೂ ಬೀದಿಗೆ ಇಳಿದ್ರೆ ನೀವು ತರಗೆಲೆ ಅಂತ ಉದುರೋಗ್ತೀರಿ ಅನ್ನುವಂಥ ಒಂದು ಸ್ಪಷ್ಟವಾದಂಥ ಒಂದು ಸಂದೇಶವನ್ನ ಇವತ್ತು ಸರ್ಕಾರಕ್ಕೆ ನಾವು ಮಾಡಿಸ್ತಾ ಇದ್ದೀವಿ.